ಆಕಾಶವಾಣಿ.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ಓ ನೀತಿಯಾನೆ ಸರ ಮಮತೆಗಳ ಮಹಾದ್ವಾರ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಕಾರ್ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮದ ಪ್ರಾಯೋಜಕರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಪತ್ರಕರ್ತರಾಗಿ ಅಂಬೇಡ್ಕರ್ ಈ ಕುರಿತು ಮಾತನಾಡುತ್ತಾರೆ ಪ್ರಜಾವಾಣಿ ದಿನಪತ್ರಿಕೆ ಮೈಸೂರು ಆವೃತ್ತಿಯ ಕಾರ್ಯನಿರ್ವಾಹಕ ಸಂಪಾದಕರಾದ ಕೆ ನರಸಿಂಹಮೂರ್ತಿ.
ಸಮಾನತೆ, ಸ್ವಾತಂತ್ರ್ಯ ಮತ್ತು ಸೋದರತೆಯನ್ನು ಪ್ರತಿಪಾದಿಸಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದ ಕೂಡಲೇ ಎಲ್ಲರ ಮನಸ್ಸಿನಲ್ಲಿ ಮೂಡುವ ಚಿತ್ರ ಸಂವಿಧಾನ ಶಿಲ್ಪಿಯದ್ದು. ದೇಶದ ಸಂವಿಧಾನವನ್ನು ರೂಪಿಸಿದವರಲ್ಲಿ ಅಂಬೇಡ್ಕರ್ ಅಗ್ರಗಣ್ಯರು ಎಂಬುದಕ್ಕೆ ಇದೇ ಸಾಕ್ಷಿ. ಇದು ಎಲ್ಲ ಕಾಲದ ಸತ್ಯವೂ ಹೌದು. ನಂತರ ಅವರ ಉಳಿದ ಚಿತ್ರಗಳು ಮೂಡತೊಡಗುತ್ತವೆ. ಅಸ್ಪೃಶ್ಯತೆ ವಿರುದ್ಧ ಮಹಾಡ್ಕೆರೆ ನೀರಿಗಾಗಿ ನಡೆಸಿದ ಹೋರಾಟ, ರಾಜಕೀಯ ಹೋರಾಟ, ಸಾಮಾಜಿಕ ಹೋರಾಟಗಳು ನೆನಪಾಗುತ್ತವೆ. ಅಂಬೇಡ್ಕರ್ ಒಬ್ಬ ಅರ್ಥಶಾಸ್ತ್ರಜ್ಞರಾಗಿದ್ದರು, ಕಾರ್ಮಿಕ ನಾಯಕರಾಗಿದ್ದರು, ನೀರಾವರಿ ತಜ್ಞರಾಗಿದ್ದರು, ಅತ್ಯುತ್ತಮ ಸಂಸದೀಯ ಪಟುವಾಗಿದ್ದರು, ರಾಜನೀತಿಜ್ಞರಾಗಿದ್ದರು, ಅಭಿವೃದ್ಧಿ ಚಿಂತಕರಾಗಿದ್ದರು. ಹೀಗೆ ಹಲವು ನೆಲೆಗಳಲ್ಲಿ ಅಂಬೇಡ್ಕರ್ ವ್ಯಕ್ತಿತ್ವದ ವಿರಾಟ್ ದರ್ಶನ ನಮ್ಮನ್ನು ಆವರಿಸುತ್ತದೆ. ಹಾಗೆಯೇ ಮುಂದಕ್ಕೆ ಬನ್ನಿ, ಪತ್ರಕರ್ತ ಅಂಬೇಡ್ಕರ್ ಎನ್ನಿ ಬಹಳ ಮಂದಿ ಹುಬ್ಬೇರಿಸುತ್ತಾರೆ. ಏಕೆಂದರೆ ಪತ್ರಕರ್ತ ಅಂಬೇಡ್ಕರ್ ಚಿತ್ರ ಅವರ ಮನದಲ್ಲಿ ಅಚ್ಚೊತ್ತಿಲ್ಲ. ಜನಮಾನಸದಲ್ಲಿ ವಿಜೃಂಭಿಸುವ ಅಂಬೇಡ್ಕರ್ ಅವರ ವೈವಿಧ್ಯಮಯ ವ್ಯಕ್ತಿತ್ವಗಳ ನಡುವೆ ಪತ್ರಕರ್ತನ ವ್ಯಕ್ತಿತ್ವ ಎಂಬುದು ಅಪರಿಮಿತದ ಪರಿಮಳ ಬೀರುವ ಕಾಡು ಹೂವಾಗಿಯೇ ಉಳಿದಿದೆ.
ಅಸ್ಪೃಶ್ಯತೆ ವಿರುದ್ಧದ ಅವರ ಹೋರಾಟದ ಬದುಕಿಗೆ ಜರ್ನಲಿಸಂ ಮೂಲ ಕಿಡಿಯಂತೆ ಕೆಲಸ ಮಾಡಿದ್ದು ಮಹತ್ವದ ಐತಿಹಾಸಿಕ ಘಟನೆ. ಅಸ್ಪೃಶ್ಯರ ಪರವಾದ ಅವರ ಪತ್ರಿಕೋದ್ಯಮ ಪತ್ರಿಕೋದ್ಯಮವನ್ನು ಬೋಧಿಸುವ ನಾಡಿನ ಎಲ್ಲರಿಗೂ ಹೊಸ ಪಾಠಗಳನ್ನೇ ಹೇಳುತ್ತದೆ. ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯೋತ್ತರ ಭಾರತದ ಪತ್ರಿಕೋದ್ಯಮದ ಈ ಪಾಠಗಳಿಗೆ ಹೊಸ ಅಧ್ಯಾಯವನ್ನೇ ಸೇರಿಸಿದವರು ಅಂಬೇಡ್ಕರ್. ಪತ್ರಕರ್ತ ಅಂಬೇಡ್ಕರ್ ಇಲ್ಲದ ಭಾರತೀಯ ಪತ್ರಿಕೋದ್ಯಮದ ಇತಿಹಾಸವನ್ನು ಕಲ್ಪಿಸಿಕೊಳ್ಳಲಾಗುವುದಿಲ್ಲ. ಜಾಗತಿಕ, ಭಾರತೀಯ ಮತ್ತು ಮರಾಠಿ ಪ್ರಾದೇಶಿಕ ಪತ್ರಿಕೋದ್ಯಮದಲ್ಲಿ ಅಂಬೇಡ್ಕರ್ ಪತ್ರಿಕೋದ್ಯಮ ಬಹಳ ಮಹತ್ವದ್ದು. ಆ ಕುರಿತ ವಿವರಗಳು ಇಂದಿಗೂ ಕನ್ನಡ ಸೇರಿದಂತೆ ದೇಶ ಭಾಷೆಗಳಲ್ಲಿ ಹೆಚ್ಚು ಸಿಗುವುದಿಲ್ಲ. ಅಂಬೇಡ್ಕರ್ ಬರಹಗಳು ಮತ್ತು ಭಾಷಣಗಳ ಮೂಲಕ ಇಡಿಯಾಗಿ ಅವರ ಪತ್ರಿಕೋದ್ಯಮವನ್ನು ಗ್ರಹಿಸಿ ವಿವರಿಸುವ ಪ್ರಯತ್ನಗಳು ಇನ್ನೂ ನಡೆಯಬೇಕಾಗಿವೆ. ಅಂಬೇಡ್ಕರ್ ಅವರ ಪತ್ರಕರ್ತನ ವ್ಯಕ್ತಿತ್ವ ಹೇಗಿತ್ತು? ವಿದೇಶಗಳಲ್ಲಿ ಓದಿಕೊಂಡು ಪದವಿಗಳನ್ನು ಪಡೆದು ದೊಡ್ಡ ವಿದ್ವಾಂಸರೆನಿಸಿಕೊಂಡಿದ್ದ ಅವರು ಪತ್ರಕರ್ತರಾಗಿದ್ದು ಏಕೆ? ಅವರು ಹೇಳಿದ್ದು ಒಂದೇ ಮಾತು, ಅದು ಅವರ ನೋವಿನ ಮಾತಾಗಿತ್ತು. ದಲಿತ್ have no press ಎಂಬುದೇ ಆ ಮಾತು. ಅಸ್ಪೃಶ್ಯರ ಪರವಾಗಿ ದನಿ ಎತ್ತುವ ಮಾಧ್ಯಮ ಪತ್ರಿಕೆ ಭಾರತದಲ್ಲಿ ಇಲ್ಲ ಎಂಬುದು ಅವರ ದೊಡ್ಡ ಸಂಕಟವಾಗಿತ್ತು. ಆ ಕೊರತೆಯನ್ನು ತುಂಬಲೆಂದೇ ಅವರು ಪತ್ರಕರ್ತರಾದರು. ಅದು ಅವರಿಗೆ ಅನಿವಾರ್ಯವಾಗಿತ್ತು. ನಂತರ ಅವರು ಹಲವು ಗಂಭೀರ ಸವಾಲುಗಳನ್ನು ಎದುರಿಸಿದರು. ಹಣಕಾಸಿನ ಕಠಿಣ ಪರಿಸ್ಥಿತಿಗಳಲ್ಲೂ ಅವುಗಳನ್ನು ಮೆಟ್ಟಿ ನಿಂತರು. ಅಸ್ಪೃಶ್ಯತೆ ವಿರುದ್ಧದ ಸಾಮಾಜಿಕ ಹೋರಾಟದ ಭಾಗವಾಗಿ ಪತ್ರಿಕೋದ್ಯಮವನ್ನು ದಕ್ಕಿಸಿಕೊಂಡರು. ಅದೇ ಅವರ ಶಕ್ತಿಯಾಗಿ ಬದಲಾಯಿತು. ಅಸ್ಪೃಶ್ಯತೆ ವಿರುದ್ಧದ ಹೋರಾಟಗಳನ್ನು ಸಂಘಟಿಸುವಲ್ಲಿ ಅವರು ಎದುರಿಸಿದ ಸಮಸ್ಯೆ, ಸವಾಲುಗಳು, ಅವುಗಳನ್ನು ಅವರು ನಿರ್ವಹಿಸಿದ್ದೆಲ್ಲವೂ ಅವರ ಪತ್ರಿಕೆಗಳಲ್ಲಿ ದಾಖಲಾದವು. ವಿಶೇಷವೆಂದರೆ ಅವರೊಬ್ಬ ಸಮರ್ಥ ಲೇಖಕರಾಗುವಲ್ಲಿಯೂ ಅವರ ಪತ್ರಿಕೆಗಳು ಅವರಿಗೆ ಜೊತೆಯಾದವು. ಅವರ ಪತ್ರಿಕಾ ಬರಹಗಳನ್ನು ಓದುವುದೆಂದರೆ ಭಾರತದಲ್ಲಿ ಅಸ್ಪೃಶ್ಯತೆಯ ಕರಾಳ ಚರಿತ್ರೆ ಹಾಗೂ ಅದನ್ನು ಬದಲಿಸುವ ಅವರ ಪ್ರಯತ್ನಗಳತ್ತ ಒಂದು ಮರುಪಯಣ. ಅಸ್ಪೃಶ್ಯತೆ ನಿವಾರಣೆಗೆಂದೇ ಗಾಂಧೀಜಿ ಸಾವಿರದ ಒಂಬೈನೂರ ಮೂವತ್ತ ಮೂರರಲ್ಲಿ ಹರಿಜನ ಎಂಬ ವಾರಪತ್ರಿಕೆಯನ್ನು ಇಂಗ್ಲಿಷ್ನಲ್ಲಿ ಆರಂಭಿಸಿದ್ದರು. ಅದಕ್ಕಿಂತ ಮೊದಲು ಅದರ ಹೆಸರು ಯಂಗ್ ಇಂಡಿಯಾ ಎಂದಿತ್ತು. ಗುಜರಾತಿಯಲ್ಲಿ ಅದೇ ಹರಿಜನ ಬಂಧು ಎಂಬ ಹೆಸರಿನಲ್ಲಿ ಪ್ರಕಟವಾಗುತ್ತಿತ್ತು. ಹಿಂದಿಯಲ್ಲಿ ಹರಿಜನ ಸೇವಕ್ ಎಂಬ ಹೆಸರಿನಲ್ಲಿ ಪ್ರಕಟವಾಗುತ್ತಿತ್ತು. ಈ ಪತ್ರಿಕೆಗಳಿಗಿಂತಲೂ ಮುಂಚೆಯೇ ಅಂಬೇಡ್ಕರ್ ಅದೇ ಆಶಯದಿಂದ ಮೂಕನಾಯಕ ಪತ್ರಿಕೆಯನ್ನು ಶುರು ಮಾಡಿದ್ದರು ಎಂಬುದು ವಿಶೇಷ. ಅವರು ಪ್ರಕಟಿಸಿದ್ದು ಐದು ಪತ್ರಿಕೆಗಳು.
ಸಾವಿರದ ಒಂಬೈನೂರ ಇಪ್ಪತ್ತು ಜನವರಿ ಮೂವತ್ತೊಂದರಂದು ಅವರ ಮೊಟ್ಟ ಮೊದಲ ಪಾಕ್ಷಿಕ ಪತ್ರಿಕೆ ಮೂಕನಾಯಕ ಪ್ರಕಟವಾಗುತ್ತದೆ. ಸಾವಿರದ ಒಂಬೈನೂರ ಇಪ್ಪತ್ತೇಳು ಏಪ್ರಿಲ್ ಮೂರರಲ್ಲಿ ಬಹಿಷ್ಕೃತ ಭಾರತ ಎಂಬ ಪಾಕ್ಷಿಕ ಪತ್ರಿಕೆಯನ್ನು ಅವರು ಪ್ರಕಟಿಸೋದಕ್ಕೆ ಶುರು ಮಾಡ್ತಾರೆ. ಅದೇ ಪತ್ರಿಕೆಯ ಸಂಪಾದಕರಾಗಿಯೂ ಅವರು ಕಾರ್ಯವನ್ನು ಶುರು ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಜೂನ್ ಇಪ್ಪತ್ತೊಂಬತ್ತರಲ್ಲಿ ಸಮತಾ ವಾರಪತ್ರಿಕೆ ಹೊರಬರುತ್ತೆ. ಸಾವಿರದ ಒಂಬೈನೂರ ಮೂವತ್ತು ನವೆಂಬರ್ ಇಪ್ಪತ್ತೈದರಲ್ಲಿ ಜನತಾ ಮಾಸಪತ್ರಿಕೆ ಪ್ರಕಟಿಸ್ತಾರೆ. ಸಾವಿರದ ಒಂಬೈನೂರ ಐವತ್ತಾರು ಫೆಬ್ರವರಿ ನಾಲ್ಕರಲ್ಲಿ ಪ್ರಬುದ್ಧ ಭಾರತ ಹೊರಬರುತ್ತೆ. ಈ ಐದು ಪತ್ರಿಕೆಗಳು ಅಂಬೇಡ್ಕರ್ ಪತ್ರಿಕೋದ್ಯಮದ ಸಾಕ್ಷಿಗಳು. ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ಐವತ್ತಾರರವರೆಗೆ ಮೂವತ್ತಾರು ವರ್ಷ ಅವರು ಈ ಪತ್ರಿಕೆಗಳೊಂದಿಗೆ ತಮ್ಮನ್ನು ತಾವು ನಿರಂತರವಾಗಿ ತೊಡಗಿಸಿಕೊಂಡಿದ್ದರು. ಜೊತೆ ಜೊತೆಗೆ ಅವರು ತಮ್ಮ ಸಾಮಾಜಿಕ ಸುಧಾರಣೆಯ ಹೋರಾಟಗಳನ್ನು ನಡೆಸಿದರು. ಸಾರ್ವಜನಿಕರ ದೇಣಿಗೆಗಳು, ಸಂಘ ಸಂಸ್ಥೆಗಳ ನೆರವಿನಿಂದಲೇ ಇವೆಲ್ಲವೂ ನಡೆದವು ಎಂಬುದು ವಿಶೇಷ. ಆದರೆ ಕೊನೆಯವರೆಗೂ ಈ ಪತ್ರಿಕೆಗಳು ಆರ್ಥಿಕ ಮುಗ್ಗಟ್ಟನ್ನು ಎದುರಿಸಿದವು. ನೂರ ಐದು ವರ್ಷಗಳ ಹಿಂದೆ ತಮ್ಮ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ಅಂಬೇಡ್ಕರ್ ಮರಾಠಿಯಲ್ಲಿ ತಮ್ಮ ಮೊದಲ ಪಾಕ್ಷಿಕ ಪತ್ರಿಕೆ ಮೂಕನಾಯಕನನ್ನು ಪ್ರಕಟಿಸ್ತಾರೆ. ಮಹಾರಾಷ್ಟ್ರದ ದಲಿತರಿಗೆಂದೇ ಅವರು ಮರಾಠಿಯಲ್ಲಿ ಪತ್ರಿಕೆ ತರುವುದು ವಿಶೇಷ. ಅವರ ಬಹುತೇಕ ಬರಹಗಳು ಇಂಗ್ಲಿಷ್ನಲ್ಲಿವೆ, ಆದರೆ ಪತ್ರಿಕಾ ಲೇಖನಗಳು ಮರಾಠಿಯಲ್ಲಿವೆ. ಇಂಗ್ಲಿಷನ್ನು ಸರಾಗವಾಗಿ ಬಳಸುತ್ತಿದ್ದ ಅಂಬೇಡ್ಕರ್ ಮರಾಠಿಯಲ್ಲಿ ಪರಿಣಾಮಕಾರಿಯಾಗಿ ಬರೆಯಲು ಬಹಳ ಕಷ್ಟಪಡುತ್ತಿದ್ದರು ಎಂಬುದನ್ನು ನಾವು ಗಮನಿಸಬೇಕು. ಇಂಗ್ಲಿಷ್ನಲ್ಲಿ ಬರೆದು ಮತ್ತೆ ಅದನ್ನು ಮರಾಠಿಗೆ ಅನುವಾದಿಸುತ್ತಿದ್ದರು ಎಂಬುದು ಅವರ ಜೀವನ ಚರಿತ್ರೆಯಲ್ಲಿ ದಾಖಲಾಗಿರುವ ಅಂಶ. ಅಂದರೆ ಅವರು ತಮ್ಮ ಜನರ ಭಾಷೆಯಲ್ಲೇ ಬರೆದು ಅವರಿಗೆ ಅರ್ಥೈಸಬೇಕೆನ್ನುವ ಸರಳ ಸತ್ಯವನ್ನು ಅರ್ಥ ಮಾಡಿಕೊಂಡಿದ್ದರು. ಒಂದೇ ಸಾಲಿನಲ್ಲಿ ಹೇಳಬಹುದಾದರೆ ಅಂಬೇಡ್ಕರ್ ಅವರದ್ದು ಅಸ್ಪೃಶ್ಯರ ಪರವಾದ ಪತ್ರಿಕೋದ್ಯಮ. ಪ್ರತಿ ಎರಡನೇ ಶನಿವಾರ ಪ್ರಕಟವಾಗುತ್ತಿದ್ದ ಮೂಕನಾಯಕದ ಬೆಲೆ ಆಗ ಎರಡೂವರೆ ರೂಪಾಯಿ ಇತ್ತು. ದನಿ ಇಲ್ಲದವರ ದನಿ ಅದು ಮುಂಬೈನಿಂದ ಪ್ರಕಟವಾಗುತ್ತಿತ್ತು. ಅದು ಅಸ್ಪೃಶ್ಯತೆಯ ವಿರುದ್ಧ ಅವರು ಕೈಗೊಂಡ ಚಳುವಳಿಯ ಒಂದು ಮೊದಲ ಮತ್ತು ಪ್ರಮುಖವಾದ ಭಾಗ. ಈ ಪತ್ರಿಕೆಯನ್ನು ತರಲು ಶಾಹು ಮಹಾರಾಜರಿಂದ ಅಂಬೇಡ್ಕರರಿಗೆ ಎರಡೂವರೆ ಸಾವಿರ ರೂಪಾಯಿ ನೆರವು ಕೂಡ ಸಿಕ್ಕಿದ್ದು ವಿಶೇಷ. ದಲಿತರ ಮೇಲಿನ ಶೋಷಣೆ, ಅನ್ಯಾಯಗಳ ಬಗ್ಗೆ ಬ್ರಿಟಿಷ್ ಸರ್ಕಾರದ ಗಮನ ಸೆಳೆಯುವುದೇ ಅಂಬೇಡ್ಕರ್ ಅವರ ಆದ್ಯತೆಯಾಗಿತ್ತು. ಅವರಿಗೂ ಮುನ್ನ ಜ್ಯೋತಿ ಬಾಪುಲೆ ದೀನಬಂಧು ಪತ್ರಿಕೆಯನ್ನು ಹೊರತಂದಿದ್ದರು. ಅಸ್ಪೃಶ್ಯತೆ ವಿರೋಧಿಸಿ ಆಗಿನ ಕಾಲಕ್ಕೆ ಕೆಲವು ಪತ್ರಿಕೆಗಳು ಬಂದಿದ್ದರೂ ಹೆಚ್ಚು ಕಾಲ ಉಳಿಯಲಿಲ್ಲ. ಮೂಕನಾಯಕ ಕೂಡ ಮೂರು ವರ್ಷವಷ್ಟೇ ನಡೆಯಿತು. ಮೂಕನಾಯಕ ಪತ್ರಿಕೆಯ ಆರಂಭದ ಹಂತದಲ್ಲಿ ಆ ಕುರಿತ ಸುದ್ದಿ ಪ್ರಕಟಿಸಲು ಅಂದಿಗೆ ಪ್ರಸಿದ್ಧವಾಗಿದ್ದ ಕೇಸರಿ ಪತ್ರಿಕೆಯ ಸಂಪಾದಕರಾಗಿದ್ದ ಬಾಲಗಂಗಾಧರನಾಥ ತಿಲಕರು ತಿರಸ್ಕರಿಸಿದ್ದರು, ನಿರಾಕರಿಸಿದ್ದರು ಎಂಬುದು ಅಂಬೇಡ್ಕರ್ ಜೀವನ ಚರಿತ್ರೆಕಾರರಲ್ಲಿ ಬಹಳ ಮುಖ್ಯವಾದ ಅಂಶವಾಗಿ ದಾಖಲಾಗಿದೆ. ಮೂಕನಾಯಕ ಮೂಲಕವೇ ಅವರು ಗಾಂಧೀಜಿಯವರ ಸ್ವರಾಜ್ ಪರಿಕಲ್ಪನೆಯನ್ನು ಸ್ಪಷ್ಟವಾಗಿ ವಿರೋಧಿಸಿದ್ದರು. ಮೂಕನಾಯಕ ಬರುವ ಹೊತ್ತಿಗೆ ಗಾಂಧೀಜಿ ಕಾಂಗ್ರೆಸ್ನ ಪ್ರಶ್ನಾತೀತ ನಾಯಕರಾಗಿದ್ದರು. ಆದರೆ ಅಂಬೇಡ್ಕರ್ ತಾವು ಹೇಳಬೇಕಾದ್ದನ್ನು ನಿಷ್ಠುರವಾಗಿ, ಸ್ಪಷ್ಟವಾಗಿ ಹೇಳುತ್ತಾ ಹೋದರು. ಇಡೀ ದೇಶವೇ ಗಾಂಧೀಜಿಯ ಒಂದು ಸಂಜ್ಞೆಗೆ ಎದುರು ನೋಡುತ್ತಿದ್ದ ವೇಳೆಯಲ್ಲಿ ಅವರನ್ನು ಅಂಬೇಡ್ಕರ್ ತಮ್ಮ ಪತ್ರಿಕೆಗಳ ಮೂಲಕ ಅತ್ಯಂತ ನಿಷ್ಠುರರಾಗಿ ಎದುರಾಗಿದ್ದು ಆ ಕಾಲದ ದೊಡ್ಡ ವಿದ್ಯಮಾನ. ಸ್ವರಾಜ್ಯ ಎಂಬುದು ಯಾರಿಗಾಗಿ? ಬಹಿಷ್ಕೃತರು ಮತ್ತು ಅಸ್ಪೃಶ್ಯರಿಗೋಸ್ಕರವೂ ಇದೆಯೇ? ಅವರಿಗೂ ಸ್ವಾತಂತ್ರ್ಯವನ್ನು ತಂದುಕೊಡುತ್ತದೆಯೇ? ದಶಕಗಳಿಂದ ದಲಿತರ ಮೇಲೆ ಜಾತಿ ದೌರ್ಜನ್ಯ ನಡೆಸುತ್ತಿರುವ ಮೇಲುಜಾತಿಗಳಿಗಷ್ಟೇ ಸ್ವರಾಜ್ಯವೇ ಎಂದು ಅಂಬೇಡ್ಕರ್ ಪ್ರಶ್ನಿಸಿದ್ದರು. ಜಾತಿ ತಾರತಮ್ಯಗಳಿಂದ ಕೂಡಿದ ಭಾರತದಂಥ ದೇಶದಲ್ಲಿ ಸ್ವರಾಜ್ಯ ಆಡಳಿತ ಜಾರಿಗೊಳ್ಳಬೇಕಾದರೆ ಬಹಿಷ್ಕೃತರಿಗೆ ಪ್ರತ್ಯೇಕ ಚುನಾವಣೆ ವ್ಯವಸ್ಥೆ ಇರಬೇಕು, ಆ ಮೂಲಕ ಅಧಿಕಾರ ದೊರಕಬೇಕು ಎಂದೂ ಅವರು ತಮ್ಮ ಸಂಪಾದಕೀಯಗಳಲ್ಲಿ ಪ್ರತಿಪಾದಿಸಿದರು. ಬ್ರಿಟಿಷರು ಮತ್ತು ಸ್ವರಾಜ್ಯವಾದಿಗಳಿಂದ ದಲಿತರ ಬಿಡುಗಡೆ, ಇದೇ ಮೂಕನಾಯಕದಲ್ಲಿ ಪ್ರಕಟವಾಗುತ್ತಿದ್ದ ಲೇಖನ ಸಂಪಾದಕೀಯಗಳ ಪ್ರಮುಖ ಆಶಯವಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಲ್ಲಿ ಲಂಡನ್ ವಿದ್ಯಾಭ್ಯಾಸ ಮುಗಿಸಿ ಭಾರತಕ್ಕೆ ವಾಪಸಾದ ಅಂಬೇಡ್ಕರ್ ಅಸ್ಪೃಶ್ಯತೆ ವಿರುದ್ಧದ ಹೋರಾಟವನ್ನು ಮುಂದುವರಿಸಲೆಂದೇ ಬಹಿಷ್ಕೃತ ಹಿತರಕ್ಷಣಾ ಸಭಾ ಎಂಬ ವೇದಿಕೆಯನ್ನು ರಚಿಸುತ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಆ ವೇದಿಕೆಯ ನೇತೃತ್ವದಲ್ಲೇ ಪತ್ರಿಕೆಯೊಂದನ್ನು ಆರಂಭಿಸುವ ಸಲುವಾಗಿ ಅವರು ಸಾರ್ವಜನಿಕರ ನೆರವನ್ನು ಕೋರುತ್ತಾರೆ. ಆ ನೆರವು ದೊರಕಿದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತ ಏಳರಲ್ಲಿ ಬಹಿಷ್ಕೃತ ಭಾರತ ಪತ್ರಿಕೆಯನ್ನು ಅವರು ಆರಂಭಿಸುತ್ತಾರೆ. ಅಸ್ಪೃಶ್ಯತೆಯನ್ನು ನಿರ್ನಾಮ ಮಾಡುವುದೇ ತಮ್ಮ ಗುರಿ ಎಂಬ ಘೋಷಣೆಯನ್ನು ಅವರು ಆಗ ಹೊರಡಿಸಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಮಹಾರಾಷ್ಟ್ರದಲ್ಲಿ ಶುರುವಾದ ಸಮಾಜ ಸಮತಾ ಸಂಘವು ಸಮತಾ ಎಂಬ ವಾರಪತ್ರಿಕೆಯನ್ನು ಆರಂಭಿಸುತ್ತದೆ. ಅಂಬೇಡ್ಕರ್ ಕೂಡ ಅದನ್ನು ಬೆಂಬಲಿಸುತ್ತಾರೆ. ಬಹಿಷ್ಕೃತ ಭಾರತ ಮತ್ತು ಸಮತಾ ಪತ್ರಿಕೆಗಳ ಧ್ಯೇಯ ಒಂದೇ ಎಂದು ಅವರು ತಮ್ಮ ಪತ್ರಿಕೆಯ ಸಂಪಾದಕೀಯದಲ್ಲಿ ಬರೆಯುತ್ತಾರೆ. ಈ ಸಾಮ್ಯತೆಯ ಕಾರಣಕ್ಕೆ ಸಮತಾ ಪತ್ರಿಕೆಯಲ್ಲಿ ಬಹಿಷ್ಕೃತ ಭಾರತ ವಿಲೀನವಾಗುತ್ತದೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅಂಬೇಡ್ಕರ್ ಮತ್ತೆ ಮುಂಬೈನಿಂದ ಜನತಾ ಎಂಬ ಹೆಸರಿನ ಮಾಸಪತ್ರಿಕೆಯನ್ನು ಆರಂಭಿಸುತ್ತಾರೆ. ಅವರ ಮಹತ್ವದ ಲೇಖನಗಳು, ಭಾಷಣಗಳು ಅದರಲ್ಲಿ ಪ್ರಕಟವಾಗುತ್ತವೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಜನತಾ ಪತ್ರಿಕೆ ಪ್ರಬುದ್ಧ ಭಾರತವಾಗಿ ಬದಲಾಗುತ್ತದೆ. ಅಂಬೇಡ್ಕರ್ ನಿಧನದ ಬಳಿಕವೂ ಈ ಪತ್ರಿಕೆ ಮುಂದುವರಿಯುತ್ತದೆ. ಬಹಿಷ್ಕೃತ ಭಾರತವನ್ನು ಮುರಿದು ಪ್ರಬುದ್ಧ ಭಾರತವನ್ನು ಕಟ್ಟುವ ಪ್ರಯತ್ನ ಅಂಬೇಡ್ಕರ್ ಪತ್ರಿಕೋದ್ಯಮದ ತಿರುಳು ಅಥವಾ ಆತ್ಮ.
ಅಂಬೇಡ್ಕರ್ ಜರ್ನಲಿಸಂನ ಪಯಣದುದ್ದಕ್ಕೂ ಈ ಆಶಯಗಳು ಎದ್ದು ಕಾಣುತ್ತವೆ. ಅವರ ನಾಲ್ಕು ಪತ್ರಿಕೆಗಳು ಕೇವಲ ಪತ್ರಿಕೆಗಳಷ್ಟೇ ಆಗಿರಲಿಲ್ಲ. ಒಬ್ಬ ಜನಪರ ಪತ್ರಕರ್ತ ಹಾಗೂ ಸಂಪಾದಕ ಹೇಗಿರಬೇಕು ಎಂಬುದಕ್ಕೂ ಅವು ಮಾದರಿಗಳನ್ನು ಒದಗಿಸಿವೆ. ಏಕಕಾಲಕ್ಕೆ ಜನರ ನಿಂದನೆ ಮತ್ತು ಶ್ಲಾಘನೆಗಳನ್ನು ಅಂಬೇಡ್ಕರ್ ಒಬ್ಬ ಪತ್ರಕರ್ತರಾಗಿ ಎದುರಿಸಿದರು. ಆರ್ಥಿಕ ಮುಗ್ಗಟ್ಟಿನಲ್ಲೂ ತಮ್ಮ ನಿಷ್ಠೆಯನ್ನು ಎಂದಿಗೂ ಬದಲಿಸಲಿಲ್ಲ. ತಮ್ಮ ಬದುಕಿನುದ್ದಕ್ಕೂ ಅವರು ಪತ್ರಿಕೆಗಳನ್ನು ಜನಪರವಾಗಿಯೇ ಇರುವಂತೆ ನೋಡಿಕೊಂಡರು. ಪತ್ರಕರ್ತರಾಗಿ ಅವರ ಗುಣ, ಮೌಲ್ಯ ಮತ್ತು ತತ್ವಗಳ ಅಧ್ಯಯನ ಒಂದು ಹೊಸ ಜಗತ್ತಿನೆಡೆಗೆ ನಮ್ಮನ್ನು ಕರೆದೊಯ್ಯುತ್ತದೆ. ಭಾರತೀಯ ಪತ್ರಿಕೋದ್ಯಮದ ಇತಿಹಾಸದಲ್ಲಿ ಅಂಬೇಡ್ಕರ್ ಒಬ್ಬ ಶ್ರೇಷ್ಠ ಕಾರ್ಯನಿರತ ಪತ್ರಕರ್ತ, ಅಧ್ಯಯನ ಯೋಗ್ಯವಾದ ಒಂದು ಮಾದರಿ. ಈ ಕುರಿತು ಅಧ್ಯಯನಗಳು ಹೆಚ್ಚು ನಡೆಯಬೇಕಾಗಿವೆ.
ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ.
ಇದುವರೆಗೂ ಪತ್ರಕರ್ತರಾಗಿ ಅಂಬೇಡ್ಕರ್ ಈ ಕುರಿತು ಮಾತನಾಡಿದವರು ಪ್ರಜಾವಾಣಿ ದಿನಪತ್ರಿಕೆ ಮೈಸೂರು ಆವೃತ್ತಿಯ ಕಾರ್ಯನಿರ್ವಾಹಕ ಸಂಪಾದಕರಾದ ಕೆ ನರಸಿಂಹಮೂರ್ತಿ.
ಗುರಿಗಾಗಿ ಸಾಗಿದ ಪಯಣ, ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ. ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ತೋರ.